ಪದೇ ಪದೇ ಚರ್ಚೆಗೆ ಬರ್ತಾ ಇರೋ ಕೊರೋನಾ ಸಾವುಗಳ ಸಂಖ್ಯೆ, ಕೊರೋನಾ ಬಗ್ಗೆ ನಿಜವಾದ ಸತ್ಯಾಂಶ ತಿಳಿಯೋದು ಯಾವಾಗ? ಕೊರೋನಾ ಸಾವುಗಳ ಸಂಖ್ಯೆಗೂ ಮೋದಿಗೂ ಏನ್ ಸಂಬಂಧ? ನಮಸ್ಕಾರ. ಭಾರತದಲ್ಲಿ ಭೀಕರ ಆಕ್ರಮಣ ನಡೆಸಿದ ಕೊರೋನಾ ಸೋಂಕಿನಿಂದಾಗಿ ದೇಶದಲ್ಲಿ ಸಂಭವಿಸಿದ ಸಾವುಗಳ ಬಗ್ಗೆ ಪದೇ ಪದೇ ಚರ್ಚೆ ಆಗ್ತಾ ಇದೆ. ಎಂದಾದರೂ ಕೊರೋನಾ ಸಾವುಗಳ ನಿಜವಾದ ಸಂಖ್ಯೆ ತಿಳಿಬಹುದಾ ಅನ್ನೋ ಪ್ರಶ್ನೆಗಳು ಇದೀಗ ವ್ಯಕ್ತ ಆಗ್ತಾ ಇದೆ. ಈ ನೈಜ ದತ್ತಾಂಶ ಅನ್ನೋದು ಸದ್ಯದ ಪರಿಸ್ಥಿತಿಯಲ್ಲಿ ಸವಾಲಿನ ವಿಷಯವಾಗಿ ಉಳಿದಿದೆ. ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಉದ್ದೇಶಪೂರ್ವಕವಾಗಿಯೇ ಅಂಕಿಅಂಶಗಳನ್ನು ಮುಚ್ಚಿಡ್ತಾ ಇದೆ ಅನ್ನೋ ಗಂಭೀರ ಆರೋಪಗಳು ಕೂಡ ಕೇಳಿಬರ್ತಾ ಇದೆ. ಇನ್ನು ಆರೋಪಗಳಿಗೆ ಪೂರಕವಾಗಿ ಸರ್ಕಾರದ ಅಧಿಕೃತ ದಾಖಲೆಗಳು ದೇಶದಲ್ಲಿ ಕೇವಲ ಐದು ಪಾಯಿಂಟ್ ಮೂರು ಮೂರು ಲಕ್ಷ ಕೊರೋನಾದಿಂದ ಸಾವುಗಳು ಸಂಭವಿಸಿದಾವೆ ಅಂತ ಹೇಳ್ತಾ ಇದೆ. ಅಂದಹಾಗೆ ಎರಡ್ ಸಾವಿರದ ಇಪ್ಪತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಡುಗಡೆಯಾದ ನಾಗರಿಕ ದಾಖಲಾತಿ ವ್ಯವಸ್ಥೆ ಮತ್ತು ಮಾದರಿ ದಾಖಲಾತಿ ವ್ಯವಸ್ಥೆ ದತ್ತಾಂಶಗಳು ದೇಶದಲ್ಲಿ ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಒಂದು ಲಕ್ಷ ಮರಣಗಳು ಸಂಭವಿಸಿದಾವೆ ಅಂತ ಹೇಳಿದ್ವು. ಆದರೆ ಇತ್ತೀಚೆಗೆ ಬಿಡುಗಡೆಯಾದ ಇದೇ ಸಿ ಆರ್ ಎಸ್ ಮತ್ತು ಎಸ್ ಆರ್ ಎಸ್ ದತ್ತಾಂಶಗಳು ಭಾರತದಲ್ಲಿ ಕೇವಲ ಐದು ಪಾಯಿಂಟ್ ಮೂರು ಮೂರು ಲಕ್ಷ ಕೋವಿಡ್ ಸಾವುಗಳಾಗಿದ್ದಾವೆ ಅಂತ ಹೇಳ್ತಾ ಇದೆ. ಅಂದರೆ ಬರೋಬ್ಬರಿ ಏಳು ಪಟ್ಟು ಕಡಿಮೆ ಅಂಕಿಅಂಶಗಳನ್ನು ಈಗ ನೀಡ್ತಾ ಇದೆ. ಈ ವ್ಯತ್ಯಾಸ ಗಂಭೀರ ಚರ್ಚೆಯನ್ನು ಹುಟ್ಟುಹಾಕಿದೆ. ಇಷ್ಟು ಮಾತ್ರ ಅಲ್ಲದೆ ವಿಶ್ವ ಆರೋಗ್ಯ ಸಂಸ್ಥೆಯ ವರದಿ ಬರೋಬ್ಬರಿ ನಲವತ್ತೇಳು ಲಕ್ಷಕ್ಕೂ ಅಧಿಕ ಸಾವುಗಳಾಗಿದ್ದಾವೆ ಅಂತ ಅಂದಾಜಿಸಿದೆ. ಇದೆಲ್ಲವೂ ಭಾರತದಲ್ಲಿ ನಿಜಕ್ಕೂ ಕೊರೋನಾದಿಂದ ಸಂಭವಿಸಿದ ಸಾವುಗಳ ಸಂಖ್ಯೆ ಎಷ್ಟು ಅನ್ನೋ ಪ್ರಶ್ನೆಯನ್ನ ಮತ್ತೆ ಮತ್ತೆ ಮುನ್ನೆಲೆಗೆ ತರ್ತಾ ಇದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸರ್ಕಾರಿ ದತ್ತಾಂಶ ಏನ್ ಹೇಳುತ್ತೆ? ನಾಗರಿಕ ದಾಖಲಾತಿ ವ್ಯವಸ್ಥೆ ಭಾರತದಲ್ಲಿನ ಎಲ್ಲ ದಾಖಲಿತ ಜನನ ಮತ್ತು ಮರಣಗಳನ್ನು ದಾಖಲಿಸುತ್ತೆ. ಇದಕ್ಕೆ ಪೂರಕವಾಗಿ ಮಾದರಿ ದಾಖಲಾತಿ ವ್ಯವಸ್ಥೆ ಸಮೀಕ್ಷೆ ಆಧಾರಿತ ವಿಧಾನವನ್ನು ಬಳಸಿಕೊಂಡು ದಾಖಲಾಗದ ಜನನ ಮತ್ತು ಮರಣಗಳನ್ನು ಅಂದಾಜಿಸುತ್ತೆ. ಇದರಿಂದ ದಾಖಲಾತಿಯ ಕೊರತೆಯನ್ನು ಸರಿದೂಗಿಸೋದಕ್ಕೆ ಸಹಾಯ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರ ಸಿ ಆರ್ ಎಸ್ ವರದಿಯ ಪ್ರಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಪ್ಪತ್ತಾರು ಪಾಯಿಂಟ್ ನಾಲ್ಕು ಒಂದು ಲಕ್ಷ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಂಬತ್ತೊಂದು ಪಾಯಿಂಟ್ ಒಂದು ಆರು ಲಕ್ಷ ಹಾಗೂ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೂರ ಎರಡು ಪಾಯಿಂಟ್ ಎರಡು ಐದು ಲಕ್ಷ ಮರಣಗಳು ದಾಖಲಾಗಿದ್ದಾವೆ. ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತರ ವೇಳೆಗೆ ಮರಣದ ಸಂಖ್ಯೆಯಲ್ಲಿ ನಾಲ್ಕು ಪಾಯಿಂಟ್ ಏಳು ಐದು ಲಕ್ಷದಷ್ಟು ಹೆಚ್ಚಳ ಆಗಿದೆ. ಎರಡು ಸಾವಿರದ ಇಪ್ಪತ್ತಕ್ಕೆ ಹೋಲಿಕೆ ಮಾಡಿದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದು ಲಕ್ಷದಷ್ಟು ಹೆಚ್ಚುವರಿ ಸಾವುಗಳು ಸಂಭವಿಸಿದಾವೆ. ಒಟ್ಟಾರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂದರ ವೇಳೆಗೆ ಮರಣದ ಸಂಖ್ಯೆ ಇಪ್ಪತ್ತೈದು ಪಾಯಿಂಟ್ ಎಂಟು ನಾಲ್ಕು ಲಕ್ಷದಷ್ಟು ಏರಿಕೆ ಆಗಿದೆ. ಇನ್ನು ಎಸ್ ಆರ್ ಎಸ್ ವರದಿಯ ಪ್ರಕಾರ ಭಾರತದ ಮರಣ ದರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಾವಿರ ಜನರಿಗೆ ಆರು ಪಾಯಿಂಟ್ ಸೊನ್ನೆ ಮರಣಗಳಿದ್ರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏಳು ಪಾಯಿಂಟ್ ಐದಕ್ಕೆ ಏರಿಕೆ ಆಗಿದೆ. ಇದರ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಮುಂಚೆ ಕ್ರಮೇಣ ಕಡಿಮೆ ಇತ್ತು ಅನ್ನೋದು ಗಮನಾರ್ಹ. ಆದಾಗ್ಯೂ ಕೆಲವು ರಾಜ್ಯಗಳಲ್ಲಿ ಮರಣ ಪ್ರಮಾಣದಲ್ಲಿ ಗಮನಾರ್ಹ ಏರಿಕೆ ಕಂಡುಬಂದಿದೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಗುಜರಾತ್ನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐದು ಪಾಯಿಂಟ್ ಆರು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಂಟು ಪಾಯಿಂಟ್ ಐದು, ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಛತ್ತೀಸ್ಗಢದಲ್ಲಿ ಏಳು ಪಾಯಿಂಟ್ ಮೂರು, ಹಾಗೆಯೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹತ್ತು ಪಾಯಿಂಟ್ ಒಂದು, ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೆಹಲಿಯಲ್ಲಿ ಮೂರು ಪಾಯಿಂಟ್ ಎರಡು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದೆಹಲಿಯಲ್ಲಿ ಐದು ಪಾಯಿಂಟ್ ನಾಲ್ಕು, ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹರಿಯಾಣದಲ್ಲಿ ಐದು ಪಾಯಿಂಟ್ ಒಂಬತ್ತು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಂಟು ಪಾಯಿಂಟ್ ಎರಡು ಮರಣಗಳ ಪ್ರಮಾಣದಲ್ಲಿ ಏರಿಕೆ ಕಂಡುಬಂದಿದೆ. ಹೆಚ್ಚುವರಿಯಾಗಿ ಎಸ್ ಆರ್ ಎಸ್ ದತ್ತಾಂಶ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿನ ಮರಣ ಪ್ರಮಾಣದ ನಡುವಿನ ವ್ಯತ್ಯಾಸವನ್ನು ತೋರಿಸುತ್ತೆ. ಗ್ರಾಮೀಣ ಪ್ರದೇಶಗಳಲ್ಲಿ ಮರಣ ಪ್ರಮಾಣ ಏಳು ಪಾಯಿಂಟ್ ಒಂಬತ್ತು ಆಗಿದ್ರೆ ನಗರ ಪ್ರದೇಶಗಳಲ್ಲಿ ಇದು ಆರು ಪಾಯಿಂಟ್ ಆರು ಆಗಿತ್ತು. ಇನ್ನು ಹೆಚ್ಚುವರಿ ಮರಣಗಳು ಮತ್ತು ಕೋವಿಡ್ ಮರಣಗಳ ನಡುವಿನ ನೈಜ ಸಂಬಂಧ ಏನು? ರೋಗಶಾಸ್ತ್ರದಲ್ಲಿ ಹೆಚ್ಚುವರಿ ಮರಣಗಳು ಅನ್ನೋದು ಒಂದು ನಿರ್ದಿಷ್ಟ ಸಮಯದಲ್ಲಿ ಅಥವಾ ಗುಂಪಿನಲ್ಲಿ ಸಾಮಾನ್ಯವಾಗಿ ನಿರೀಕ್ಷಿತಕ್ಕಿಂತ ಹೆಚ್ಚಿನ ಮರಣಗಳ ಸಂಖ್ಯೆಯನ್ನು ಸೂಚಿಸುತ್ತೆ. ಹಿಂದಿನ ವರ್ಷಗಳ ದಾಖಲಾತಿಗಳ ಆಧಾರದ ಮೇಲೆ ಒಂದು ಟ್ರೆಂಡ್ ಮಾದರಿಯನ್ನು ರಚಿಸುವ ಮೂಲಕ ಹೆಚ್ಚುವರಿ ಮರಣ ಪ್ರಮಾಣವನ್ನು ಅಳೆಯುತ್ತೆ. ಹಾಗೇನೆ ಎರಡ್ ಸಾವಿರದ ಇಪ್ಪತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಿರೀಕ್ಷಿತ ಮರಣ ಸಂಖ್ಯೆಯನ್ನ ಅಂದಾಜಿಸಲಾಗಿದೆ. ಈ ಅಂದಾಜುಗಳನ್ನ ವಾಸ್ತವಿಕ ದತ್ತಾಂಶಗಳ ಜೊತೆಗೆ ಹೋಲಿಕೆ ಮಾಡೋದ್ರಿಂದ ಹೆಚ್ಚುವರಿ ಮರಣಗಳ ಸಂಖ್ಯೆ ದೊರೆಯುತ್ತೆ. ಇನ್ನು ಇಂಗ್ಲಿಷ್ ಸುದ್ದಿಸಂಸ್ಥೆ ದಿ ಕ್ವಿಂಟ್ನ ಲೆಕ್ಕಾಚಾರದ ಪ್ರಕಾರ ಭಾರತದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸುಮಾರು ಎಪ್ಪತ್ತೆಂಟು ಪಾಯಿಂಟ್ ಒಂಬತ್ತು ಏಳು ಲಕ್ಷ ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎಂಬತ್ತೊಂದು ಪಾಯಿಂಟ್ ಐದು ಮೂರು ಲಕ್ಷ ನಿರೀಕ್ಷಿತ ಮರಣಗಳು ಅಂತ ಗುರುತಿಸಲಾಗಿತ್ತು. ಆದರೆ ಸಿ ಆರ್ ಎಸ್ ದತ್ತಾಂಶ ಹೇಳುವಂತೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎರಡು ಪಾಯಿಂಟ್ ಒಂದು ಒಂಬತ್ತು ಲಕ್ಷ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತು ಪಾಯಿಂಟ್ ಏಳು ಎರಡು ಲಕ್ಷ, ಒಟ್ಟು ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಒಂದು ಲಕ್ಷ ಹೆಚ್ಚುವರಿ ಮರಣಗಳು ದಾಖಲಾಗಿದ್ದಾವೆ. ಅಲ್ಲದೆ ವಿಶ್ವ ಆರೋಗ್ಯ ಸಂಸ್ಥೆಯ ಎರಡ್ ಸಾವಿರದ ಇಪ್ಪತ್ತೆರಡರ ವರದಿಯನ್ನ ವಿಶ್ಲೇಷಿಸಿರೋ ಸಂಖ್ಯಾಶಾಸ್ತ್ರಜ್ಞ ಏರಿಯಲ್ ಕಾರ್ಲಿನ್ಸ್ಕಿ ಅವರು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಭಾರತದಲ್ಲಿ ಕನಿಷ್ಠ ಇಪ್ಪತ್ತು ಲಕ್ಷ ಹೆಚ್ಚುವರಿ ಮರಣಗಳು ದಾಖಲಾಗಿದ್ದಾವೆ ಅಂತ ಹೇಳಿದ್ದಾರೆ. ಆದರೆ ಈ ಲೆಕ್ಕಾಚಾರ ಕೇವಲ ದಾಖಲಿತ ಮರಣಗಳ ಮೇಲೆ ಆಧಾರಿತ ಆಗಿದೆ. ಆದಾಗ್ಯೂ ನಿಖರವಾದ ಚಿತ್ರಣವನ್ನ ಪಡಿಬೇಕಂದ್ರೆ ಒಟ್ಟು ಮರಣಗಳಲ್ಲಿ ಎಷ್ಟು ಪಾಲು ದಾಖಲಾಗಿದೆ ಮತ್ತು ಸಾಂಕ್ರಾಮಿಕ ಸಮಯದಲ್ಲಿ ಈ ದಾಖಲಾತಿಯಲ್ಲಿ ಯಾವ ಬದಲಾವಣೆಗಳಾಗಿದ್ದಾವೆ ಅನ್ನೋದನ್ನ ವಿಶ್ಲೇಷಣೆ ಮಾಡಿ ಪರಿಗಣಿಸಬೇಕು. ಆದರೆ ಇದು ನಡೆದಿಲ್ಲ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇನ್ನು ಗಣಿತಜ್ಞ ಮುರಾದ್ ಬನಾಜಿಯವರು ದಾಖಲಾತಿಯ ಪ್ರಮಾಣ ರಾಜ್ಯದಿಂದ ರಾಜ್ಯಕ್ಕೆ ಬದಲಾಗುತ್ತೆ, ದತ್ತಾಂಶ ಮೂಲಗಳ ಆಧಾರದ ಮೇಲೆ ಅಂದಾಜುಗಳು ತರ್ಕಕ್ಕೆ ಸಿಲುಕ್ತವೆ, ಎಸ್ ಆರ್ ಎಸ್ನ ದಾಖಲಾತಿಯ ಮಟ್ಟವನ್ನ ಉತ್ಪ್ರೇಕ್ಷಿಸುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಇನ್ನು ಕಾರ್ಲಿಟ್ಸ್ಕಿ ಅವರ ಪ್ರಕಾರ ಡೇಟಾ ಪರಿಪೂರ್ಣತೆ, ಜನಸಂಖ್ಯೆಯ ಗಾತ್ರ ಹಾಗೂ ಕೆಲವು ರಾಜ್ಯಗಳಲ್ಲಿ ದಾಖಲಾಗದ ಮರಣಗಳನ್ನ ಸರಿಪಡಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಭಾರತದ ಹೆಚ್ಚುವರಿ ಮರಣಗಳು ನಲವತ್ತರಿಂದ ಅರವತ್ತು ಲಕ್ಷದವರೆಗೆ ಇರೋ ಸಾಧ್ಯತೆಗಳಿದೆ. ಇದು ಡಬ್ಲ್ಯೂ ಎಚ್ ಒ ಅಂದಾಜಿಸಿರೋ ನಲವತ್ತೇಳು ಪಾಯಿಂಟ್ ನಾಲ್ಕು ಲಕ್ಷ ಹೆಚ್ಚುವರಿ ಮರಣಗಳ ಅಂದಾಜಿಗೆ ಹೊಂದಿಕೆ ಆಗುತ್ತೆ. ಇನ್ನು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚಿನ ಹೆಚ್ಚುವರಿ ಮರಣಗಳಿಗೆ ಕಾರಣ ಏನು? ಸರ್ಕಾರದ ಅಧಿಕೃತ ಅಂಕಿಅಂಶ ಕೋವಿಡ್ ನೈನ್ಟೀನ್ ಮರಣ ಸಂಖ್ಯೆ ಕೇವಲ ಐದು ಪಾಯಿಂಟ್ ಮೂರು ಮೂರು ಲಕ್ಷ ಅಂತ ಹೇಳ್ತಾ ಇದೆ. ಆದರೆ ಈ ದತ್ತಾಂಶಗಳು ಕೋವಿಡ್ ಸಂಬಂಧಿತ ಮರಣಗಳನ್ನು ಗಣನೀಯವಾಗಿ ಕಡಿಮೆಯಾಗಿ ಸೂಚಿಸ್ತಾ ಇದೆ. ಸರ್ಕಾರ ಹೆಚ್ಚುವರಿ ಮರಣಗಳೆಲ್ಲವೂ ಕೋವಿಡ್ಗೆ ಸಂಬಂಧಿಸಿಲ್ಲ ಅಂತ ವಾದ ಮಾಡುತ್ತೆ. ಜನಸಂಖ್ಯೆಯ ವ್ಯಾಪ್ತಿಯ ವಿಸ್ತರಣೆ, ದಾಖಲಾತಿ ವ್ಯವಸ್ಥೆಯ ಸುಧಾರಣೆ ಹಾಗೂ ಹೆಚ್ಚಿನ ಜಾಗೃತಿಯಿಂದಾಗಿ ಹೆಚ್ಚಿನ ಮರಣಗಳು ದಾಖಲಾಗಿರ್ಬೋದು ಅಂತ ಸರ್ಕಾರ ವಾದ ಮಾಡುತ್ತೆ. ಕೋವಿಡ್ ಮರಣಗಳನ್ನು ವ್ಯಾಖ್ಯಾನಿಸೋದಕ್ಕೆ ಒಂದೇ ರೀತಿಯ ವಿಧಾನ ಇಲ್ಲ. ನಾನಾ ರಾಜ್ಯಗಳಲ್ಲಿ ವರ್ಗೀಕರಣ ಮತ್ತು ವರದಿಗಳ ವ್ಯವಸ್ಥೆಯಲ್ಲಿ ಅಸಮಂಜಸತೆ ಕಂಡುಬಂದಿದೆ. ಕೊರೋನಾದಿಂದ ಉಂಟಾಗೋ ಹೃದಯಾಘಾತ, ಶ್ವಾಸಕೋಶದ ವೈಫಲ್ಯ ಅಥವಾ ಸ್ಟ್ರೋಕ್ನಂತಹ ತೊಡಕುಗಳನ್ನು ಪ್ರಾಥಮಿಕ ಮರಣದ ಕಾರಣ ಅಂತ ದಾಖಲಿಸಿರ್ಬೋದು. ಕೆಲವು ರೋಗಿಗಳು ಕೋವಿಡ್ನಿಂದ ಗುಣಮುಖರಾದ ಬಳಿಕನೂ ಕೂಡ ಕೋವಿಡ್ ಬಾಧಿತ ಸಮಸ್ಯೆಯಿಂದ ಮೃತಪಟ್ಟಿರ್ಬೋದು. ಇದೆಲ್ಲವೂ ನಿಖರ ಕಾರಣಗಳನ್ನು ಗುರುತಿಸೋದಕ್ಕೆ ಕಷ್ಟವಾಗಿಸಿದೆ. ಭಾರತದಲ್ಲಿ ಗಣನೀಯ ಸಂಖ್ಯೆಯ ಮರಣಗಳು ಆಸ್ಪತ್ರೆಗಳಿಂದ ಹೊರಗಡೆ ಸಂಭವಿಸ್ತಾ ಇದೆ. ಇದರಿಂದ ವೈದ್ಯಕೀಯ ಪ್ರಮಾಣೀಕರಣವೂ ಕೂಡ ಸವಾಲಿನ ಸಂಗತಿಯಾಗಿದೆ. ಈ ಅಂಶಗಳನ್ನು ಗಣನೆಗೆ ತೆಗೆದುಕೊಂಡಾಗ ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರ ಎಲ್ಲ ಹೆಚ್ಚುವರಿ ಮರಣಗಳು ಕೋವಿಡ್ನಿಂದ ಉಂಟಾದ ಸಾವುಗಳು ಅಂತ ಖಚಿತವಾಗಿ ಹೇಳೋದಕ್ಕೆ ಕಷ್ಟ. ಆದರೆ ಈ ಅವಧಿಯಲ್ಲಿ ಮರಣ ಪ್ರಮಾಣದಲ್ಲಿ ಗಣನೀಯ ಏರಿಕೆ ಸಾಂಕ್ರಾಮಿಕ ರೋಗದ ನೇರ ಅಥವಾ ಪರೋಕ್ಷ ಪ್ರಭಾವದಿಂದ ಸಂಭವಿಸಿದೆ ಅನ್ನೋದನ್ನು ಸೂಚಿಸುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆಯ ಮಾಜಿ ಹಿರಿಯ ವಿಜ್ಞಾನಿ ಪ್ರಭಾತ್ ಝಾ ಎರಡ್ ಸಾವಿರದ ಇಪ್ಪತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರ ಹೆಚ್ಚಿನ ಹೆಚ್ಚುವರಿ ಮರಣಗಳು ಕೋವಿಡ್ಗೆ ಸಂಬಂಧಿಸಿದಾವೆ. ಸಾಂಕ್ರಾಮಿಕ ರೋಗದ ಮಧ್ಯೆ ಭಾರತೀಯರು ಕೊರೋನಾವಲ್ಲದೆಯೇ ಹೆಚ್ಚಾಗಿ ಸಾವನ್ನಪ್ಪಿದ್ದಾರೆ ಅನ್ನೋದನ್ನ ಹೇಳೋದು ಅಥವಾ ಭಾವಿಸೋದು ತಾರ್ಕಿಕವಲ್ಲದ ವಾದ. ಹಾಗೆ ನೋಡಿದ್ರೆ ಲಾಕ್ಡೌನ್ ಮತ್ತು ಸಾಮಾಜಿಕ ಅಂತರದಿಂದಾಗಿ ರಸ್ತೆ ಅಪಘಾತಗಳು ಮತ್ತು ಇತರ ಸಾಂಕ್ರಾಮಿಕ ರೋಗಗಳಿಂದಾಗೋ ಮರಣಗಳು ಕಡಿಮೆ ಆಗಿರ್ತವೆ ಹೊರತು ಹೆಚ್ಚಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ಅವರು ಗಮನವನ್ನ ಸೆಳೆದಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಭಾರತದ ಕೋವಿಡ್ ಮರಣದ ಡೇಟಾ ಮತ್ತು ಕರಿನೆರಳು. ಭಾರತದಲ್ಲಿ ಕೊರೋನಾ ಮರಣ ಸಂಖ್ಯೆ ಆರಂಭದಿಂದನೂ ಕೂಡ ವಿವಾದದ ವಿಷಯವಾಗಿಯೇ ಉಳಿದಿದೆ. ಡೇಟಾದಲ್ಲಿ ಪಾರದರ್ಶಕತೆಯ ಕೊರತೆ, ಅಸಮಂಜಸತೆ ಮತ್ತು ಗಣನೀಯ ಕೊರತೆಗಳಿಂದಾಗಿ ನಿಖರ ಅಂಕಿಅಂಶವನ್ನು ಇಟ್ಟುಕೊಳ್ಳಲಾಗಿಲ್ಲ. ಹೀಗಾಗಿ ಸ್ವತಂತ್ರ ಸಂಶೋಧಕರು ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳು ನಿಜವಾದ ಜೀವಹಾನಿಯ ವೆಚ್ಚವನ್ನು ಅಂದಾಜಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾವೆ. ಡಬ್ಲ್ಯೂ ಎಚ್ ಒದ ಎರಡ್ ಸಾವಿರದ ಇಪ್ಪತ್ತೆರಡರ ವರದಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಭಾರತದಲ್ಲಿ ನಲವತ್ತೇಳು ಪಾಯಿಂಟ್ ನಾಲ್ಕು ಲಕ್ಷ ಹೆಚ್ಚುವರಿ ಮರಣಗಳನ್ನು ಅಂದಾಜಿಸಿದೆ. ಆದರೆ ಭಾರತ ಸರ್ಕಾರ ಈ ಅಂದಾಜನ್ನ ತಪ್ಪು ಮತ್ತು ವೈಜ್ಞಾನಿಕವಲ್ಲ ಅಂತ ಟೀಕೆ ಮಾಡಿದೆ. ಸರ್ಕಾರ ಐದು ಪಾಯಿಂಟ್ ಮೂರು ಲಕ್ಷ ಮರಣಗಳು ಸಂಭವಿಸಿದಾವೆ ಅಂತ ಹೇಳ್ತಾ ಇರೋದು ತಾಂತ್ರಿಕ ಮತ್ತು ರಾಜಕೀಯ ತಪ್ಪುಗಳಿಂದ ಕೂಡಿದೆ. ಬಹು ವಿಧದ ಅಧ್ಯಯನಗಳು ಭಾರತದಲ್ಲಿನ ಕೋವಿಡ್ ನೈನ್ಟೀನ್ ಮರಣಗಳ ನಿಜವಾದ ಸಂಖ್ಯೆ ಸರ್ಕಾರ ನೀಡಿರೋ ಅಂಕಿ ಅಂಶಕ್ಕಿಂತ ಐದರಿಂದ ಏಳು ಪಟ್ಟು ಹೆಚ್ಚಿರಬಹುದು ಅನ್ನೋದನ್ನ ಸೂಚಿಸಿದೆ ಅಂತ ಪ್ರಭಾತ್ ಝಾ ಅವರು ತಿಳಿಸಿದ್ದಾರೆ. ಅಂಕಿಅಂಶಗಳ ಕೊರತೆ ಭಾರತಕ್ಕೆ ಮಾತ್ರ ಸೀಮಿತ ಅಲ್ಲ. ವಿಶ್ವದಾದ್ಯಂತ ಡಬ್ಲ್ಯೂ ಎಚ್ ಒನ ಅಂದಾಜಿನ ವರದಿ ಸ್ಥಳೀಯ ಸರ್ಕಾರಗಳು ಅಧಿಕೃತ ಅಂತ ಹೇಳಿಕೊಳ್ಳೋ ಸಂಖ್ಯೆಗಿಂತ ಗಣನೀಯವಾಗಿ ಹೆಚ್ಚಿದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಅಂತ್ಯದ ವೇಳೆಗೆ ಜಗತ್ತಿನ ಎಲ್ಲಾ ರಾಷ್ಟ್ರಗಳ ಸರ್ಕಾರಗಳು ವಿಶ್ವದಾದ್ಯಂತ ಒಟ್ಟು ಸುಮಾರು ಅರವತ್ತು ಲಕ್ಷ ಕೋವಿಡ್ ನೈನ್ಟೀನ್ ಮರಣಗಳು ಸಂಭವಿಸಿದಾವೆ ಅಂತ ಹೇಳ್ಕೊಂಡಿದ್ರೆ, ಡಬ್ಲ್ಯೂ ಎಚ್ ಒ ನೂರ ನಲವತ್ತೊಂಬತ್ತು ಲಕ್ಷ ಮರಣಗಳು ಸಂಭವಿಸಿದಾವೆ ಅಂತ ಅಂದಾಜಿಸಿದೆ. ಡೇಟಾ ಸಂಗ್ರಹದ ಅಗತ್ಯತೆ, ಕೊರೋನಾ ಮರಣಗಳ ವರ್ಗೀಕರಣ ಮತ್ತು ವರದಿಗಳು ಸಂಕೀರ್ಣವಾದ ಸಮಸ್ಯೆಯಾಗಿ ಉಳಿದಿದ್ದಾವೆ. ಯೇಲ್ ಸ್ಕೂಲ್ ಆಫ್ ಪಬ್ಲಿಕ್ ಹೆಲ್ತ್ನ ಭ್ರಮರ್ ಮುಖರ್ಜಿ ಹೇಳುವಂತೆ, ನಿಖರವಾಗಿ ಮರಣಗಳನ್ನು ವರದಿ ಮಾಡದ ರಾಜ್ಯಗಳು ಮತ್ತು ದೇಶಗಳು ತಡೆಗಟ್ಟುವಿಕೆ ನಿರ್ಧಾರ ತೆಗೆದುಕೊಳ್ಳುವಿಕೆ ಹಾಗೂ ಸಾರ್ವಜನಿಕ ಆರೋಗ್ಯ ಕಾರ್ಯಕ್ರಮಗಳಲ್ಲಿ ಹಿನ್ನಡೆಯನ್ನು ಎದುರಿಸ್ತವೆ ಅಂತ ತಿಳಿಸಿದ್ದಾರೆ. ಒಟ್ಟಾರೆ ಮರಣಗಳು ಮತ್ತು ಮರಣಗಳ ನಿರ್ದಿಷ್ಟ ಕಾರಣಗಳ ಕುರಿತು ವಿಶ್ವಾಸಾರ್ಹ ಡೇಟಾವನ್ನು ಸಂಗ್ರಹಿಸೋ, ದಾಖಲಿಸೋ ಹಾಗೂ ಪಾರದರ್ಶಕವಾಗಿ ಪ್ರಕಟಿಸೋ ಗಟ್ಟಿಯಾದ ವ್ಯವಸ್ಥೆಯ ಅಗತ್ಯ ಇದೆ ಅಂತ ಒತ್ತಿ ಹೇಳಿದ್ದಾರೆ.